ಮಹಾ ಸರ್ಕಾರಕ್ಕೆ ಬುದ್ಧಿ ಕಲಿಸಿದ ಕೃಷ್ಣೆ, ಗೇಟ್ ಹಾಕಿದರೂ ಹರಿದು ಬರುತ್ತಿರುವ ನೀರು. ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ರಾಜಾಪುರ್ ಬ್ಯಾರೇಜ್ ಮೂಲಕ karnataka ಕ್ಕೆ ಹರಿದು ಬರುವ ನೀರನ್ನ ತಡೆ ಹಿಡಿದಿದ್ದ ಮಹಾರಾಷ್ಟ್ರಕ್ಕೆ ಕೃಷ್ಣೆಯೇ ಬುದ್ಧಿ ಕಲಿಸಿದ್ದಾಳೆ. ನಿನ್ನೆಯಷ್ಟೇ ಬ್ಯಾರೇಜಿನ ಗೇಟ್ಗಳನ್ನು ಹಾಕಿದ್ದ ಮಹಾ ಸರ್ಕಾರ ನಾಚಿಕೆ ಪಟ್ಟುಕೊಳ್ಳುವಂತಾಗಿದೆ. ನೈಸರ್ಗಿಕವಾಗಿ ಕೃಷ್ಣಾ ನದಿಗೆ ಇಂದು ನೀರು ಹರಿದು ಬರುತ್ತಿದೆ. ಗಡಿ ವಿಚಾರದಲ್ಲಿ ಆಗಾಗ್ಗೆ ಖ್ಯಾತೆ ತೆಗೆಯುವ ಮಹಾರಾಷ್ಟ್ರ ಸರ್ಕಾರ ಈಗ ಕೃಷ್ಣಾ ನದಿ ನೀರಿನ ವಿಚಾರದಲ್ಲೂ ಹೊಟ್ಟೆ ಕಿಚ್ಚು ಪಡುತ್ತಿದೆ. ರಾಜಾಪುರ್ ಬ್ಯಾರೇಜ್ನ ಗೇಟ್ ಹಾಕಿ karnataka ಕ್ಕೆ ಹರಿದು ಬರುತ್ತಿರುವ ಎರಡು ಪಾಯಿಂಟ್ ಐದು ಕ್ಯೂಸೆಕ್ಸ್ ನೀರನ್ನ ತಡೆ ಹಿಡಿದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಆದರೆ ಮಹಾರಾಷ್ಟ್ರ ಪಶ್ಚಿಮ ಘಟ್ಟ ಮತ್ತು ಸಹ್ಯಾದ್ರಿ ಶ್ರೇಣಿಯಲ್ಲಿ ಕಳೆದ ನಾಲ್ಕಾರು ದಿನಗಳಿಂದ ಮಳೆ ಸುರಿಯುತ್ತಿರುವ ಪರಿಣಾಮ ಕೃಷ್ಣೆಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿದೆ. ಮಹಾರಾಷ್ಟ್ರ ಸರ್ಕಾರ ಮೊಂಡುತನ ಮಾಡಿ ಗೇಟ್ ಹಾಕಿದರೂ ಕೂಡ ಸೇತುವೆ ಮೇಲಿಂದ ನೀರು ಹರಿದು ಬರುತ್ತಿದ್ದು ಮಹಾರಾಷ್ಟ್ರ ಸರ್ಕಾರ ನಾಚಿಕೆ ಪಡುವಂತಾಗಿದೆ. ಈಗಾಗಲೇ ಕೊಲ್ಹಾಪುರ ಜಿಲ್ಲೆಯ ಹಲವು ಘಟ್ಟ ಪ್ರದೇಶಗಳಲ್ಲಿ ವರುಣನ ಆರ್ಭಟ ಮುಂದುವರೆದಿದ್ದು, ಕೃಷ್ಣಾ ನದಿಯ ಉಪನದಿಗಳಾದ ವೇದಗಂಗಾ ಮತ್ತು ದೂದ್ಗಂಗಾ ನದಿಗಳ ಒಳ ಹರಿವು ಹೆಚ್ಚಾಗಿದ್ದು, karnataka ದತ್ತ ನೀರು ಹರಿದು ಬರುತ್ತಿದ್ದು, ಮಹಿಷ್ವಾಡಗಿ ಸೇತುವೆ ದಾಟಿದ್ದು, ಇನ್ನೆರಡು ದಿನಗಳಲ್ಲಿ ಹಿಪ್ಪರಗಿ ಆಣೆಕಟ್ಟಿಗೆ ನೀರು ತಲುಪಲಿದೆ. ಮಹಾರಾಷ್ಟ್ರ ಸರ್ಕಾರ ಹೊಟ್ಟೆ ಕಿಚ್ಚಿನಿಂದ ಪೊಲೀಸ್ ಮತ್ತು ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನು ಗಸ್ತು ನೇಮಿಸಿದರೂ ನಿಸರ್ಗವೇ ಅವರಿಗೆ ತಕ್ಕ ಪಾಠ ಕಲಿಸಿದ್ದು, ಕೃಷ್ಣೆಯ ಒಡಲು ತುಂಬಿ ಹೊರಸೂಸಿ ಹರಿಯುತ್ತಿದ್ದಾಳೆ. ರೈತರ ಮೊಗದಲ್ಲಿ ಮಂದಹಾಸ. ಭೀಕರ ಬರಗಾಲದಿಂದ ಗಡಿಭಾಗದ ಹಳ್ಳಿಗಳು ಮತ್ತು ಕೃಷ್ಣಾ ತೀರದ ಗ್ರಾಮಗಳ ಜನರು ಸಂಕಷ್ಟಕ್ಕೆ ಸಿಲುಕಿದ್ದರು. ಆದರೆ ಕೊಂಕಣ ಭಾಗದಲ್ಲಿ ಸುರಿದ ಮಳೆಯಿಂದಾಗಿ ರಾಜಾಪುರ್ ಬ್ಯಾರೇಜ್ ಮೂಲಕ ಕೃಷ್ಣೆಗೆ ನೀರು ಹರಿದು ಬಂದಿತ್ತು. ಇದರಿಂದ ಹೊಟ್ಟೆ ಉರಿದುಕೊಂಡಿದ್ದ ಮಹಾರಾಷ್ಟ್ರ ಸರ್ಕಾರ ನಿನ್ನೆಯಷ್ಟೇ ಬ್ಯಾರೇಜ್ನ ಗೇಟ್ಗಳನ್ನು ಬಂದ್ ಮಾಡಿ ರೈತರ ಆಸೆಗೆ ತಣ್ಣೀರೆರಚಿತ್ತು. ಆದರೆ ಪ್ರಕೃತಿ ಎದುರು ಮಾನವನ ಆಟ ಏನೂ ನಡೆಯುವುದಿಲ್ಲ ಎಂಬುದಕ್ಕೆ ಬ್ಯಾರೇಜ್ ಮೇಲ್ಭಾಗದಿಂದ ಸೋಮವಾರ ಮತ್ತೆ ಕೃಷ್ಣೆಗೆ ನೀರು ಹರಿದು ಬರುತ್ತಿದ್ದು, ಈ ಭಾಗದ ರೈತರ ಮೊಗದಲ್ಲಿ ಮಂದಹಾಸ ಬೀರಿದ್ದು, ಮತ್ತೆ ಕಬ್ಬು ನಾಟಿ ಮಾಡಲು ರೈತರು ಸಜ್ಜಾಗಿದ್ದಾರೆ. ಮೊಂಡುತನ ಬಿಡಿ, ಕೃಷ್ಣೆಗೆ ನೀರು ಕೊಡಿ. ಮಹಾರಾಷ್ಟ್ರದ ಕೊಯ್ನಾ ಸೇರಿದಂತೆ ವಿವಿಧ ಜಲಾಶಯಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರಿದ್ದರೂ ಸಹ ಪ್ರತಿ ವರ್ಷ ಬೇಸಿಗೆಯಲ್ಲಿ karnataka ಕ್ಕೆ ನೀರು ಬಿಡದೆ ಅನ್ಯಾಯ ಮಾಡುತ್ತಿವೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಮಳೆಗಾಲದಲ್ಲಿ ಕೃಷ್ಣಾ ನದಿಯಿಂದ ಹರಿದು ಹೋಗುವ ನೀರನ್ನ ಭೀಮಾ ನದಿಯಿಂದ ಕಾಲುವೆಯ ಮೂಲಕ ಮಹಾರಾಷ್ಟ್ರದ ಜತ್ ಅಕ್ಕಲಕೋಟಕ್ಕೆ ನೀರನ್ನ ಕೊಟ್ಟು ಬೇಸಿಗೆಯ ಕಾಲದಲ್ಲಿ ಕೊಯ್ನಾ ಇಲ್ಲವೇ ಕಾಳಮ್ಮವಾಡಿ ಜಲಾಶಯದಿಂದ ಎರಡು ಟಿಎಂಸಿ ನೀರನ್ನ ಬಿಡಿಸುವ ಮಹಾ ಸರ್ಕಾರದ ಜೊತೆ ಒಡಂಬಡಿಕೆ ಮಾಡಿಕೊಂಡಾಗ ಮಾತ್ರ ಶಾಶ್ವತ ಪರಿಹಾರ ಸಿಗುತ್ತದೆ. ಅದಕ್ಕಾಗಿ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಪಕ್ಷ ಭೇದವನ್ನ ಮರೆತು ಒಂದಾಗಿ ಮಾತುಕತೆ ಮಾಡಿ ಈ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಬೇಕೆಂದು ಜನಪರ ಹೋರಾಟಗಾರ ಖ್ಯಾತ ನ್ಯಾಯವಾದಿ ಸಂಜಯ್ ಕುಚನೂರೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಮಹಾರಾಷ್ಟ್ರದ ಕೊಯ್ನಾ ಮತ್ತು ಇತರೆ ಜಲಾಶಯಗಳಲ್ಲಿ ಸಾಕಷ್ಟು ಪ್ರಮಾಣದ ನೀರಿದ್ದರೂ ಸಹಿತ ಬೇಸಿಗೆ ಸಂದರ್ಭದಲ್ಲಿ karnataka ದ ಕೃಷ್ಣಾ ನದಿ ಮೂಲಕ ನೀರು ಬಿಡದೆ ಸಾಕಷ್ಟು ಮೊಂಡತನವನ್ನು ಮಾಡ್ತಾ ಇದೆ. ಅದರಂತೆ ಮಳೆಗಾಲದಲ್ಲಿ ಭೀಮಾ ನದಿ ಮೂಲಕ ಜತ್ ಮತ್ತು ಅಕ್ಕಲಕೋಟೆ ಭಾಗಗಳಿಗೆ karnataka ದಿಂದ ಎರಡು ಟಿ ಎಂ ಸಿ ನೀರು ಕೊಟ್ಟು, ಬೇಸಿಗೆ ಕಾಲದಲ್ಲಿ ಇಲ್ಲಿ ಏನು ರೆಗ್ಯುಲರ್ ಕೊಯ್ನಾ ಜಲಾಶಯದಿಂದ ಎರಡು ಟಿ ಎಂ ಸಿ ನೀರನ್ನು ಈ ಕ ಕೃಷ್ಣಾ ನದಿ ಮೂಲಕ ನಮ್ಮ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಈ ರೀತಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡ್ರೆ ಶಾಶ್ವತ ಈ ಎರಡು ರಾಜ್ಯಗಳ ಜನತೆಗೆ ಶಾಶ್ವತ ಪರಿಹಾರ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ. ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಈ ಕುರಿತು ಮಾತುಕತೆ ಮಾಡಿಕೊಂಡು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡ್ರೆ ಈ ಬೆಳಗಾವಿ, ಬಾಗಲಕೋಟ್ ಮತ್ತು ಎಲ್ಲ ಜನರಿಗೆಲ್ಲ ಈ ಕೃಷ್ಣಾ ನದಿಯ ದಂಡೆಯ ರೈತರಿಗೆ ಅನುಕೂಲ ಆಗ್ತೈತಿ. ಮತ್ತು ಇದನ್ನೆಲ್ಲ ಜನ ಎಲ್ಲ ಜನಪ್ರತಿನಿಧಿಗಳು ಪಕ್ಷ ಭೇದ ಮರೆತು ಮಹಾರಾಷ್ಟ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇದೊಂದು ಒಡಂಬಡಿಕೆಯನ್ನು ಮಾಡಿಕೊಟ್ರೆ ಎಲ್ಲ ರೈತರಿಗೆ ಅನುಕೂಲ ಆಗ್ತೈತಿ ಅಂತ ಹೇಳಿ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.